Hi everyone, welcome back Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ ಮಹಾಭಾರತದ ಮತ್ತೊಂದು ಕಥೆಯನ್ನು ನೋಡೋಣ. ಈ ಕತೆ ಏನಂದರೆ ಪಾಂಡವ ಮತ್ತು ಕೌರವರ ಜನ್ಮ ಹೇಗಾಯಿತು ಅಂತ. ಮಹಾಭಾರತದಲ್ಲಿ ಅನೇಕ ಕತೆಗಳಿದ್ರೂ ಕೂಡ ಎಲ್ಲವೂ ಕೂಡ ಪಾಂಡವರು ಮತ್ತು ಕೌರವರ ಮೇಲೆಯೇ ನಿರ್ಧಾರವಾಗಿರುತ್ತೆ. ಏಕೆಂದರೆ ಈ ಇಬ್ಬರು ದಾಯಾದಿ ಸಹೋದರರ ಕಲಹವೇ ಈ ಮಹಾಭಾರತ ಯುದ್ಧಕ್ಕೆ ಮುಖ್ಯ ಕಾರಣ ಆಗಿರುತ್ತೆ. ನಾವು ಈ ಯುದ್ಧದ ಬಗ್ಗೆ ಅದಕ್ಕೆ ಕಾರಣವನ್ನು ತಿಳ್ಕೊಳ್ಳೋಕೆ ಮುಂಚೆ ಕೌರವರು ಮತ್ತು ಪಾಂಡವರ ಜನನ ಹೇಗಾಯಿತು, 100 ಜನ ಮಕ್ಕಳನ್ನು ಗಾಂಧಾರಿ ಎತ್ತಿದ್ದು ಕೂಡ ಹೇಗೆ ಅಂತ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಪಾಂಡು ಹಾಗೂ ಧೃತರಾಷ್ಟ್ರನ ಜನನದ ಬಗ್ಗೆ ಎಲ್ರಿಗೂ ಗೊತ್ತಾಗಿದೆ. ಅವರು ಪ್ರೌಢಾವಸ್ಥೆಗೆ ಬಂದಾಗ ಭೀಷ್ಮ ಪಾಂಡುವಿಗೆ ಕುಂತಿಯನ್ನು ಹಾಗೂ ಮಾದ್ರಿಯನ್ನು, ಧೃತರಾಷ್ಟ್ರನಿಗೆ ಗಾಂಧಾರಿಯನ್ನು ಮದುವೆ ಮಾಡಿಸ್ತಾನೆ. ಆದರೆ ವರ್ಷಗಳು ಕಳೆದರೂ ಕೂಡ ಮಕ್ಕಳಿರೋದಿಲ್ಲ. ಇದರಿಂದ ಮತ್ತೆ ಸಿಂಹಾಸನದ ಚಿಂತೆ ಆರಂಭ ಆಗುತ್ತೆ. ಆದರೆ ಅದಕ್ಕೆಲ್ಲ ಕೂಡ ಪರಿಹಾರ ಸಿಗುತ್ತೆ. ಪಾಂಡುವಿಗೆ ಒಂದು ಶಾಪ ಇರುತ್ತೆ. ಏನಪ್ಪ ಶಾಪ ಅಂತಂದರೆ, ಪಾಂಡು ಮಹಾರಾಜನಿಗೆ ಮಕ್ಕಳಾಗದೇ ಇರೋಕ್ಕೆ ಒಂದು ಕಾರಣ ಕೂಡ ಇರುತ್ತೆ. ಒಂದಿನ ಪಾಂಡು ಕಾಡಿನಲ್ಲಿ ಬೇಟೆಯಾಡ್ತಿರ್ತಾನೆ. ಅವನು ನಾಯಿಯೊಂದಿಗೆ ಮಾರುವೇಷದಲ್ಲಿದ್ದ ಋಷಿಗೆ ಬಾಣವನ್ನು ಹೊಡೆದ್ಬಿಡ್ತಾನೆ. ಆಗ ಋಷಿಯು ಸಾಯುವ ಮೊದಲು ಪಾಂಡುವಿಗೆ ನಿನ್ನ ಹೆಂಡತಿಯಲ್ಲಿ ಯಾರನ್ನಾದರೂ ಮುಟ್ಟಿದ ತಕ್ಷಣ ಸಾಯುತ್ತೀಯ ಅಂತ ಶಾಪನ ನೀಡ್ತಾನೆ. ಇದರಿಂದ ಪಾಂಡುಗೆ ತುಂಬಾ ಬೇಜಾರಾಗುತ್ತೆ. ಪಾಂಡು ನಿಯಮಿತವಾಗಿ ಋಷಿಯ ಶಾಪವನ್ನು ಪ್ರತಿದಿನ ನೆನೆಸ್ಕೊಂಡು ದುಃಖ ಪಡ್ತಾ ಇರ್ತಾನೆ. ಇದನ್ನು ಗಮನಿಸಿದಂಥ ಕುಂತಿ ತನಗಿದ್ದ ಒಂದು ವರದ ಬಗ್ಗೆ ಪಾಂಡು ಹತ್ರ ಹೇಳ್ಕೊಳ್ತಾಳೆ. ಚಿಕ್ಕವಳಿದ್ದಾಗ ದೂರ್ವಾಸ ಋಷಿಗಳು ನನ್ನ ತಂದೆಯ ಮನೆಗೆ ಬಂದಿದ್ದರು. ನಾನು ಋಷಿಗೆ ಭಕ್ತಿಯಿಂದ ಸೇವೆ ಸಲ್ಲಿಸಿದ್ದೆ ಮತ್ತು ಅದರ ಪರಿಣಾಮವಾಗಿ ಋಷಿಯು ನನಗೆ ಮಂತ್ರವನ್ನು ಅನುಗ್ರಹಿಸಿದ್ದಾರೆ. ಅದರ ಮೂಲಕ ನಾನು ಮಗನನ್ನು ಪಡೆಯಬಹುದು, ಆದರೆ ಕೇವಲ 5 ಬಾರಿ ಮಾತ್ರ ಬಳಸಬಹುದು ಅಂತ ಹೇಳ್ತಾಳೆ. ಈ ಮೂಲಕ ಕುಂತಿಗೆ ಮಕ್ಕಳನ್ನು ಪಡೆಯೋದಕ್ಕೆ ಹೇಳ್ತಾನೆ ಪಾಂಡು. ಪಾಂಡುವಿಗೆ ಇದನ್ನು ಕೇಳಿ ಬಹಳ ಸಂತೋಷವಾಗುತ್ತೆ. ಅವನ ಮರಣದ ನಂತರನೂ ಕೂಡ ರಾಜವಂಶ ಮುಂದುವರಿಯೋಕ್ಕೆ ಇದೊಂದು ಮಾರ್ಗ ಇರುತ್ತೆ. ಆದರೆ ಕುಂತಿಯು ಈಗಾಗಲೇ ಒಂದ್ಸಲ ಮಂತ್ರನ ಬಳಸಿರ್ತಾಳೆ. ಆ ಕತೆ ಕೂಡ ಬೇರೆ ಇದೆ. ಪಾಂಡವರ ಜನನ ಹೇಗಾಯಿತು ಅಂತ ನೋಡೋಣ ಬನ್ನಿ. ಪಾಂಡು ಕುಂತಿಯನ್ನು ಮೊದಲು ಧರ್ಮದ ದೇವರಾದಂತಹ ಧರ್ಮರಾಯನ ಮೂಲಕ ಮೊದಲ ಮಗುವನ್ನು ಪಡೆಯಲು ಹೇಳ್ತಾನೆ. ಕುಂತಿಯು ಮೊದಲ ಮಗ ಕುಂತಿಯ ಯುಧಿಷ್ಠಿರನನ್ನು ಪಡೆಯುತ್ತಾಳೆ. ಕುಂತಿಯು ಗಾಳಿ ದೇವರಾದ ಪವನನ ಮೂಲಕ ಭೀಮನನ್ನು ಪಡೆಯುತ್ತಾಳೆ.
ಮೂರನೆಯ ಮಗನಾದ ಅರ್ಜುನನ ಜನನವಾಗುತ್ತೆ. ತನಗೆ 3 ಮಕ್ಕಳಾದ ನಂತರ ಪಾಂಡುವಿನ ಮತ್ತೊಬ್ಬ ಹೆಂಡತಿ ಮಾದ್ರಿಗೆ ಸಹ ಮಕ್ಕಳಾಗಲಿ ಅಂತ ಇನ್ನೊಂದು ಮಂತ್ರನ ನೀಡ್ತಾಳೆ. ಮಾದ್ರಿಯ ಅವಳಿ ದೇವರುಗಳಾದ ಅಶ್ವಿನಿ ಕುಮಾರರ ಮೂಲಕ ನಕುಲ ಮತ್ತು ಸಹದೇವ ಅಂತ ಇಬ್ಬರು ಪುತ್ರರನ್ನು ಪಡೀತಾಳೆ. ಹೀಗೆ ಪಾಂಡವರ ಜನನವಾಗುತ್ತೆ. ಕೌರವರ ಜನನ ಹೇಗಾಯಿತು ಅಂತ ನೋಡೋಣ ಬನ್ನಿ. ಪಾಂಡವರ ಜನನ ಒಂದೆಡೆ ಆಗ್ತಿದ್ರೆ ಋಷಿ ವ್ಯಾಸರು ಧೃತರಾಷ್ಟ್ರರನ್ನ ಭೇಟಿ ಮಾಡ್ತಾರೆ. ಆಗ ಗಾಂಧಾರಿ ಅದ್ಭುತವಾಗಿ ಅವರ ಸೇವೆಯನ್ನು ಮಾಡ್ತಾಳೆ. ಇದರಿಂದ ಸಂತುಷ್ಟರಾದಂತಹ ಋಷಿ ವ್ಯಾಸರು ಗಾಂಧಾರಿಗೆ ವರ ನೀಡೋಕ್ಕೆ ನಿಶ್ಚಯ ಮಾಡ್ಕೊತಾರೆ. ರಾಣಿಯು ತನ್ನ ಗಂಡನಂತೆ ಶಕ್ತಿಶಾಲಿಯಾದ 100 ಗಂಡು ಮಕ್ಕಳನ್ನು ಕೇಳಿದಳು. ಋಷಿಯು ವರವನ್ನು ನೀಡಿ ಹೊರಟೋಗ್ತಾರೆ. ಹೀಗಿರುವಾಗ ಪಾಂಡವರ ಜನನದ ಸುದ್ದಿ ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ ತಲುಪುತ್ತೆ. ಋಷಿಯ ವರದಾನವಿದ್ದರೂ ತನಗೆ ಮಕ್ಕಳಾಗಲಿಲ್ಲ ಅಂತ ಗಾಂಧಾರಿ ತುಂಬ ಬೇಜಾರು ಮಾಡ್ಕೊತಾಳೆ. ವ್ಯಾಸ ಋಷಿಯನ್ನು ಕರೆದು ತನ್ನ 100 ಗಂಡು ಮಕ್ಕಳನ್ನು ಬೇಗ ಹುಟ್ಟಿಸುವಂತೆ ಬೇಡಿಕೊಳ್ತಾಳೆ. ವ್ಯಾಸರು ತನ್ನ ಆಧ್ಯಾತ್ಮಿಕ ಶಕ್ತಿಯಿಂದ ಧೃತರಾಷ್ಟ್ರನ 100 ಪುತ್ರರು ದುಶಾಲ ಎಂಬ ಮಗಳನ್ನು ಕೂಡ ಹುಟ್ಟಿಸ್ತಾರೆ. ದುರ್ಯೋಧನನು ಹಿರಿಯ ಮಗನಾಗಿದ್ದರೆ ದುಶ್ಯಾಸನನು ಎರಡನೆಯವನಾಗಿರ್ತಾನೆ. ದುರ್ಯೋಧನ ಹುಟ್ಟಿದ ತಕ್ಷಣ ಕೆಟ್ಟ ಶಕುನಗಳು ಕಾಣಿಸ್ತಿರುತ್ತೆ. ಹೀಗೆ ಕೌರವರ ಜನನ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕೌರವ ಮತ್ತು ಪಾಂಡವರ ಜನನ ಯಾವ ರೀತಿ ಆಯಿತು ಅಂತ. ಇದೇ ರೀತಿ ಚಿಕ್ಕ ಚಿಕ್ಕ ಕತೆಗಳು ನಮಗೆ ಗೊತ್ತಿರೋದಿಲ್ಲ. ಸೊ ಇನ್ನು ಮುಂದೆ ಸಾಧ್ಯವಾದಷ್ಟು ಮಹಾಭಾರತದ ಪುಟ್ಟ ಪುಟ್ಟ ಕತೆಗಳನ್ನ ಕೇಳೋಣ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಕತೆ ಹೇಗಿತ್ತು, ನಿಮಗೆ ಇಷ್ಟ ಆಯಿತಾ ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಮಹಾಭಾರತದ ಮತ್ತೊಂದು ಕಥೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching. Take care. Bye.